ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಗಣ್ಯ ಸಾಧಕರಿಗೆ ಅಭಿನಂದನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಂಡ್ಯದ ಗಾಂಧಿ ಭವನದಲ್ಲಿ ನಡೆಯಿತು. ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಕೆಂಗೇರಿ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಆದಿ ಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿರವರು ಆಶೀರ್ವಚನ ನೀಡಿದರು.
ಈ ಒಕ್ಕಲಿಗ ಸಮುದಾಯದಲ್ಲಿರುವಂತಹ ಅಸೂಯೆ ಜಗತ್ತಿನ ಯಾವ ಧರ್ಮದಲ್ಲೂ ಇಲ್ಲ, ಯಾವ ಸಮುದಾಯದಲ್ಲೂ ಇಲ್ಲ. ಹೌದಾ ಇಲ್ವೋ? ಅಲ್ವಾ? ನೋಡಿ, ಬಾಯಿ ಬಿಡ್ತಾ ಇಲ್ಲ ಕಂಡ್ರು. ಇದು ಇಲ್ಲಿ ಹೇಳಿ, ಇಲ್ಲ ನಾನು ವಾಪಸ್ ತಗೋತೀನಿ ಆ ಸ್ಟೇಟ್ಮೆಂಟ್ನ. ಇದೆ ಅಲ್ವಾ? ಯಾರಾದ್ರೂ ಪಂಚೆ ಹಾಕೊಂಬಂದ್ರೆ ಓಹೋ ಪಂಚೆ ಹಾಕೊಂಡ್ಬಿಟ್ಟ ಕಣೋ ಇವನು ಅನ್ನೋದು. ಯಾರಾದ್ರೂ ಇನ್ಶರ್ಟ್ ಮಾಡ್ಕೊಂಬಂದ್ರೆ ಸಂಪ್ರದಾಯ ಥರ ಓಹೋ ಇನ್ಶರ್ಟ್ ಮಾಡ್ಕೊಂಬಂದಿದ್ದಾನೆ ಅಂತ ಅಲ್ವಾ? ಈ ಥರ ಬುದ್ಧಿ ಬಿಟ್ಬಿಡಿ. ಇಲ್ಲಿರೋರ್ಗೆ ಹೇಳ್ತಾ ಇಲ್ಲ, ಈ ಸಮುದಾಯಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನೋಡ್ತಾ ಇದ್ದೀರಿ, ಇವತ್ತು ಎಷ್ಟು ಅಸೂಯೆ ಪಡ್ತಾರ್ರಿ. ಯಾಕ್ರಿ ನಿಮಗೆಲ್ಲ ಅಸೂಯೆ? ಯಾರೋ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತ ನಾವೇನೋ ಬಯಸಿದ್ರೆ ಅಂದ್ರೆ ಅಭಿಪ್ರಾಯನ ಹಂಚ್ಕೊಂಡ್ರೆ ಅದಕ್ಕೂ ಟೀಕೆ ಮಾಡೋದು ಯಾಕೆ ಆಗ್ಬಾರ್ದಾ?
ಭಕ್ತಾದಿಗಳು ಕೊಟ್ಟಂಥ ಹಣ್ಣು ಹಂಪಲುಗಳನ್ನು, ಏನನ್ನಾದರೂ ತಿನ್ನುವಂಥ ಪದಾರ್ಥಗಳಿದ್ದರೆ ಎಲ್ಲವನ್ನು ಹಂಚಿ ಆ ರೈತರನ್ನು ಕರೆದು ಅವರ ಕಷ್ಟ ಸುಖಗಳನ್ನು, ಅವರು ಯಾವುದೇ ಜಾತಿಯವರಾಗಿರಲಿ, ಅವರು ಒಕ್ಕಲಿಗರು ಮಾತ್ರ ಅಂತಲ್ಲ, ವ್ಯವಸಾಯವನ್ನು ಮಾಡ್ತಿದ್ದಂಥ ಯಾರು ಕಂಡರೂ ಅವರನ್ನು ಕಂಡು ಗೌರವದಿಂದ ಆ ಪ್ರೀತಿಯ ಉಡುಗೊರೆಯಾಗಿ ಹಣ್ಣು ಹಂಪಲವನ್ನು ಕೊಟ್ಟು ಅವರ ಕಷ್ಟ ಸುಖಗಳನ್ನು ಕೇಳ್ತಾ ಇದ್ದರು. ಅಷ್ಟೇ ಅಲ್ಲ, ಅವರು ಯಾವುದೇ ಸಂದರ್ಭದಲ್ಲಿ ರೈತರಿಗೆ ಮೊದಲ ಸ್ಥಾನವನ್ನು ಕೊಡ್ತಿದ್ದರು. ರೈತರೇ ಅಭಿನಯ ಮಾಡ್ತಿದ್ದಂಥ ಜನಪದ ಸಾಹಿತ್ಯವನ್ನು ಅವರ ವಾರ್ಷಿಕ ಹುಟ್ಟು ಹಬ್ಬ ಆಗಲಿ, ವಾರ್ಷಿಕ ಸಮಾವೇಶ ಆಗಲಿ, ಯಾವುದೇ ಸಂದರ್ಭದಲ್ಲಾದರೂ ಅವರು ರೈತರಿಂದ ನಡೆಸಲ್ಪಡುವಂತಹ ಜಾನಪದ ಕಲಾ ಮೇಳವನ್ನು ಆರ್ಗನೈಸ್ ಮಾಡಿದರು. ಅದಲ್ಲದೆ ಜಾತ್ರಾ ಸಂದರ್ಭದಲ್ಲಿ.
ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಸಚ್ಚಿದಾನಂದರವರು, ಒಂದೇ ಸಮುದಾಯ ಅತಿ ಹೆಚ್ಚು ಜನರು ಇರುವ ಜಿಲ್ಲೆಯಲ್ಲಿ ಒಂದು ಸಮುದಾಯ ಇಲ್ಲ ಅನ್ನೋದು ಬೇಸರ ತರುತ್ತದೆ. ಮಂಡ್ಯ ಜಿಲ್ಲೆ ಸೇರಿದಂತೆ ಅನೇಕ ಜಿಲ್ಲೆಯಿಂದ ಚುಂಚನಗಿರಿ ಟ್ರಸ್ಟ್ನಲ್ಲಿ ಒಂದು ಸಮುದಾಯ ಭವನವನ್ನು ಆರ್ ಅಶೋಕ್ರವರಿಂದ ನಿರ್ಮಾಣ ಮಾಡಿದ್ದೇವೆ ಎಂದರು.
ಸಾಕಷ್ಟು ಒಂದೇ ಸಮುದಾಯ ಅತಿ ಹೆಚ್ಚು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಸಮುದಾಯ ಭವನ ಇಲ್ಲ. ನಮ್ಮ ಒಕ್ಕಲಿಗರ ಜಾಗ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಬಹಳ ಹಿಂದೆ ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರು ಗೊತ್ತು, ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವ್ರಿಗೂ ಗೊತ್ತು. ಸುಮಾರು ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ದಾನಿಗಳು ನನ್ನ ಕಾಂಟ್ಯಾಕ್ಟಲ್ಲಿ ಸುಮಾರು 1,000 ಜನ ಮಕ್ಕಳು ಇಲ್ಲಿಂದ ಮಂಡ್ಯ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಯಿಂದ ಬೆಂಗಳೂರಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡೋರು ಮತ್ತೆ ಕೆಲಸ ಮಾಡುವಂಥ ಮಕ್ಕಳಿಗೆ ಉಚಿತವಾಗಿ ಆದಿಚುಂಚನಗಿರಿ ಮಠಕ್ಕೆ 1,000 ಹೆಣ್ಣುಮಕ್ಕಳು ವಾಸ ಮಾಡಲಿಕ್ಕೆ ಒಂದು ಭವ್ಯವಾದಂಥ ಒಂದು ಕಟ್ಟಡವನ್ನ ಅಶೋಕ್ ಖೇಣಿ ಅವ್ರಿಗೆ ಹೇಳಿ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಮಾಡಿಸ್ಕೊಟ್ಟೆ. ಅದನ್ನ ಪರಮ ಪೂಜ್ಯ ಗುರುಗಳ ಜೊತೆ ಬಹಳ ನನಗೂ ಅವ್ರಿಗೂ 2-3 ಸಲ ಭಕ್ತಿಪೂರ್ವಕವಾದಂಥ ಕಿತ್ತಾಟ ಆಗೋದು. ನಾನು ಅದ ಮಂಡ್ಯದಲ್ಲಿ ಮಾಡಿಸ್ಬೇಕು, ನಮ್ಗೆ ಹೆಸರು ಬರುತ್ತೆ ಅಂತ, ಇಲ್ಲ ಇಲ್ಲ ಇಷ್ಟು ದೊಡ್ಡ ಕಟ್ಟಡ ಬೆಂಗಳೂರಲ್ಲಿ ಆಗ್ಬೇಕು ಅಂತ ಪರಮ ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶಯದಂತೆ ಅಲ್ಲೊಂದು ಕಟ್ಟಡವನ್ನ ನಾವು ನಿರ್ಮಾಣವನ್ನ ಮಾಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾ ಬಿ ಜಯಪ್ರಕಾಶ್ ಗೌಡರವರನ್ನು ಅಭಿನಂದಿಸಲಾಯಿತು.
ಪ್ರತಿಷ್ಠಿತ ಸಾಂಸ್ಕೃತಿಕ ಸಂಘಟನೆಯಾದ ಕರ್ನಾಟಕ ಸಂಘದ ಕಾರ್ಯದರ್ಶಿಗಳಾಗಿ ಪ್ರಸ್ತುತ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾ ಬಿ ಜಯಪ್ರಕಾಶ್ ಗೌಡ, ಜಿಲ್ಲೆಯಲ್ಲಿ 200ರಿಂದ 300 ಜನ ಕುಳಿತುಕೊಳ್ಳುವ ಸಭಾಂಗಣಗಳೂ ಇಲ್ಲ. ಇವುಗಳ ಬಗ್ಗೆ ಜನಪ್ರತಿನಿಧಿಗಳ ಬಳಿ ಪ್ರಶ್ನೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಈ ಗಾಂಧಿ ಭವನ ಇಲ್ಲದೆ ಹೋಗಿದ್ರೆ, ರೈತ ಭವನ ಇಲ್ಲದೆ ಹೋಗಿದ್ರೆ ಒಂದು 200 ಜನ 300 ಜನ ಕೂತ್ಕೊಳ್ತಕ್ಕಂಥ ಒಂದು ಆಡಿಟೋರಿಯಂ ಇಲ್ಲ. ಇದನ್ನೆಲ್ಲ ಯಾಕೆ ಯೋಚನೆ ಮಾಡ್ತಾ ಇಲ್ಲ ನಾವು ಅಂತ. ತಾಲೂಕು ಕೇಂದ್ರಗಳಂತೂ ಒಂದು 200 ಜನ ಕೂತ್ಕೊಳ್ತಕ್ಕಂಥ ವೇದಿಕೆಗಳಿಲ್ಲ, ರಂಗಮಂದಿರಗಳಿಲ್ಲ, ಆಡಿಟೋರಿಯಂ ಇಲ್ಲ. ಇವುಗಳ ಬಗ್ಗೆ ನಾವು ಯೋಚನೆ ಮಾಡಿ ಪ್ರಶ್ನೆ ಮಾಡಬೇಕು ನಮ್ಮ ಜನಪ್ರತಿನಿಧಿಗಳನ್ನ. ನಮ್ಗೆ ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೆ ಒಂದು ಹಾಲ್ ಬೇಕು ನಮಗೆ, ಕಟ್ಟಿಸ್ಕೊಡಿ ಅಂತೇಳಿ ಯಾಕಾಗೋದಿಲ್ಲ? ಅದರಿಂದ ಇವತ್ತು ನೋಡಿ, ಈ ಎಲ್ಲ ದೃಷ್ಟಿಯಿಂದಲೂ ನಮ್ಮ ಜಿಲ್ಲೆ ಮಂಡ್ಯ ಮುಂದಿದೆ. ಜನರನ್ನು ಆದರಿಸೋದ್ರಲ್ಲಿ, ಆತಿಥ್ಯವನ್ನು ನೀಡೋದ್ರಲ್ಲಿ ಎಲ್ಲ ಜಿಲ್ಲೆಗಳಿಂದ ಕೂಡ ನಮ್ಮ ಜಿಲ್ಲೆ ಮುಂದಿದೆ. ಬಹಳ ಪ್ರೀತಿಯನ್ನು ತೋರಿಸ್ತಾರೆ ನಮ್ಮ ಜನ, ಅಪ್ಕೊಳ್ತಾರೆ, ತಪ್ಕೊಳ್ತಾರೆ, ಬಾಚ್ಕೊಳ್ತಾರೆ. ಬೇರೆ ಯಾವುದೇ ಜಿಲ್ಲೆಗಳಲ್ಲೂ ಈ ರೀತಿಯಾದಂಥ ಮನಸ್ಥಿತಿ ಇಲ್ಲ.
ಜೆಡಿಎಸ್ ಮುಖಂಡ ಬಿಆರ್ ಸುರೇಶ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಮಾಡಲಿ ಎಂದು ಶುಭಹಾರೈಸಿದರು.
ನಾನು ಕೂಡ ನಾಲ್ಕು ಜನನ ಗುರುತಿಸುವಂತಾಗಬೇಕು ಅಂತೇಳಿ ಅವರು ಕೂಡ ಒಂದು ನಾಲ್ಕು ಜನನ ಗುರುತಿಸ್ತಾ ಹೋದರೆ ನಮ್ಮ ಸಮುದಾಯದ ಮಕ್ಕಳುಗಳು ಮುಂದೆ ಒಳ್ಳೊಳ್ಳೆ ಪೊಸಿಷನಲ್ಲಿ ಹೋಗಿ ಕೂತಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ. ಹಾಗೆ ಎಲ್ಲ ಸಮುದಾಯದ ತಿಮ್ಮೇಗೌಡರು ಹೇಳ್ದಂಗೆ ನಾವೆಲ್ಲರೂ ಕೂಡ ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಕಾರ್ಯಕ್ರಮಗಳನ್ನ, ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವರು ಕೂಡ ಒಂದು ಸ್ಫೂರ್ತಿ ಮತ್ತು ನಾವೆಲ್ಲರೂ ಕೂಡ ಅವ್ರ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತಾ.
ವೇದಿಕೆಯಲ್ಲಿ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ತಿಮ್ಮೇಗೌಡ ಗೌಡಯ್ಯನದೊಡ್ಡಿ, ನಾರಾಯಣ್, ಅರವಿಂದ್, ನವೀನ್ ಕುಮಾರ್, ಸೌಭಾಗ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.